ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇವತ್ತು ನಾ ಈ ಕುಂಬಳಕಾಯಿಯಿಂದ ಒಂದು ಉತ್ತರ ಕರ್ನಾಟಕ ಸ್ಪೆಷಲ್ಲು ಕುಂಬಳಕಾಯಿ ಗಾರ್ಗಿ ಮತ್ತು ಇನ್ನೊಂದು ದಕ್ಷಿಣ ಕನ್ನಡ ಸ್ಪೆಷಲ್ಲು ಕುಂಬಳಕಾಯಿ ಹುಳಿ ಎರಡು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನಾನಿಲ್ಲಿ ಕುಂಬಳಕಾಯಿಯನ್ನು ಕಟ್ ಮಾಡಿಕೊಂಡು ಅದನ್ನು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಮತ್ತು ಹುಣಸೆ ಹಣ್ಣಿನ ರಸವನ್ನು ಸೇರಿಸಿ ಇದನ್ನು ಬೇಯಲಿಕ್ಕೆ ಇಡ್ತೇನೆ. ಇದಕ್ಕೆ ಒಂದು ನಾವು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ 2 ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ 2 ಒಣಮೆಣಸಿನ್ಕಾಯಿ, ಇಷ್ಟನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಅದರ ನಂತರ ಈಗ ಇದಕ್ಕೆ ನಾನು ಒಂದು ಬಟ್ಟಲಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತೇನೆ. ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಹುರಿಬೇಕು. ಅದರ ನಂತರ ಇದಕ್ಕೆ ನಾನು ಮನೆಯಲ್ಲಿ ಮಾಡಿಟ್ಕೊಂಡಂತಹ ಸಾಂಬಾರು ಪುಡಿಯನ್ನು 2 ಸ್ಪೂನಷ್ಟು ಸೇರಿಸ್ತಾ ಇದ್ದೇನೆ. ಹಾಗೆ 1 ಸ್ಪೂನು ಮೆಣಸಿನ ಪುಡಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಸೇರಿಸಿ ಹುರಿತಾ ಇದ್ದೇನೆ. ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಹುರಿಬೇಕು. ಅದರ ನಂತರ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಇಡ್ತೇನೆ. ಇಲ್ಲಿ ನೋಡಿ, ನಮ್ಮ ಕುಂಬಳಕಾಯಿ ಈಗ ಬೆಂದಿದೆಯೋ ನೋಡೋಣ. ಕುಂಬಳಕಾಯಿ ಬಹಳ ಬೇಗ ಬೆಂದು ಬಿಡುತ್ತೆ. ಹೀಗಾಗಿ ಕುಕ್ಕರ್ನಲ್ಲಿಟ್ಟರೆ ಅದು ತುಂಬ ಬೇಗ ಮೆತ್ತಗಾಗಿಬಿಡುತ್ತೆ.
ಈಗ ಇದು
ಹುರ್ಕೊಂಡಿರೋ ಮಸಾಲೆಯನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋತಾ ಇದ್ದೇನೆ. ಕುಂಬಳಕಾಯಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ತಿಂಗಳಲ್ಲಿ ಒಂದೆರಡು ಸಲನಾದರೂ ಯೂಸ್ ಮಾಡಬೇಕು. ಈಗ ಈ ಮಸಾಲೆಯನ್ನು ನಾನು ರುಬ್ಕೊಂಡಿದ್ದೇನೆ. ಈಗ ನೋಡಿ, ಈ ಕುಂಬಳಕಾಯಿ ಹೋಳುಗಳು ಬೆಂದಿದಾವೋ ಅಂತ ನೋಡೋಣ. ಕುಂಬಳಕಾಯಿ ಹೋಳುಗಳನ್ನು ಒಂದು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳನ್ನಾಗೆ ಹಾಕಿದರೆ ನಮ್ಮ ಹುಳಿ ಚೆನ್ನಾಗಿರುತ್ತೆ. ಈ ಹೋಳುಗಳು ತಿನ್ನಲಿಕ್ಕೆ ಕೂಡ ತುಂಬ ಸೂಪರಾಗಿರುತ್ತೆ. ಹಾಗಂತ ನಾನು ಒಂದು ಚೂರು ದೊಡ್ಡ ದೊಡ್ಡ ಹೋಳುಗಳನ್ನೇ ಮಾಡಿದ್ದೀನಿ. ಇಲ್ಲಿ ನೋಡಿ, ಇಷ್ಟು ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಈಗ ನಾನಿದಕ್ಕೆ 2 ಟೊಮೆಟೊಗಳನ್ನು ಕಟ್ ಮಾಡಿ ಸೇರಿಸ್ತಾ ಇದ್ದೇನೆ. ನಾವು ಹುಣಸೆ ಹಣ್ಣಿನ ಹುಳಿನೂ ಸೇರಿಸಿದ್ದೀವಿ, ಜೊತೆಗೆ 2 ಟೊಮೆಟೊ ಸೇರಿಸಿದರೂ ಅದು ಅಷ್ಟೇನು ಹುಳಿ ಆಗೋದಿಲ್ಲ. ಈಗ ಹಾಗೆ ಇದಕ್ಕೆ 2 ಮೆಣಸಿನಕಾಯಿಯನ್ನು ನಾನು ಕಟ್ ಮಾಡಿ ಹಾಕಿದ್ದೀನಿ. ಟೊಮೆಟೊ ಸ್ವಲ್ಪ ಬೆಂದ ನಂತರ ಅದಕ್ಕೆ ರುಬ್ಕೊಂಡು ಇಟ್ಕೊಂಡಂತಹ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಜಾರನ್ನು ತೊಳೆದು ಸೇರಿಸಿದ್ದೀನಿ. ಈಗ ಇದಕ್ಕೆ ನಾನು ಬೇಯಿಸಿದ ಬೇಳೆಯನ್ನು ಒಂದು 2 ಸೌಟ್ನಷ್ಟು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಹೆಸರು ಬೇಳೆಯನ್ನು ಬೇಯಿಸ್ಕೊಂಡು ಸೇರಿಸ್ತಾ ಇದ್ದೀನಿ. ನೀವು ಇದಕ್ಕೆ ತೊಗರಿ ಬೇಳೆಯನ್ನು ಸೇರಿಸಬಹುದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದು ಕುದಿ ಬಂದ ನಂತರ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ.
ಈ ಹುಳಿ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಒಂದು ಚೂರು ಇಂಗನ್ನು ನೀರಿನಲ್ಲಿ ಹಾಕ್ಕೊಂಡು ಅದು ಕರಗಿದ ನಂತರ ಆ ಇಂಗಿನ ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದರಿಂದ ನಮ್ಮ ಹುಳಿ ತುಂಬ ಒಂದು ಪರಿಮಳ ಬರುತ್ತೆ. ಈಗ ನೋಡಿ, ಇದು ಕುಂಬಳಕಾಯಿ ಹುಳಿ ಕುದಿ ಬರ್ತಾ ಇದೆ. ಈಗ ಇದಕ್ಕೆ ನಾವು ಒಂದು ಒಗ್ಗರಣೆಯನ್ನು ಕೊಡಬೇಕು. ನಾನು ಒಗ್ಗರಣೆ ಸೌಟಿಗೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕಾದ ನಂತರ ಅದಕ್ಕೆ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ಅದರ ನಂತರ ಈಗ ಇದಕ್ಕೆ ಕರಿಬೇವನ್ನು ಸೇರಿಸಿ ಒಂದು ಒಣಮೆಣಸಿನ್ಕಾಯಿಯನ್ನು ಮುರಿದು ಹಾಕ್ತಾ ಇದ್ದೀನಿ. ಈಗ ಈ ಒಗ್ಗರಣೆಯನ್ನು ಹುಳಿಗೆ ಸೇರಿಸಿದರೆ ನಮ್ಮ ಸಿಹಿ ಕುಂಬಳಕಾಯಿ ಹುಳಿ ರೆಡಿಯಾಗುತ್ತೆ. ನೀವು ಇದನ್ನು ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ಕೊನೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ನಮ್ಮ ಕುಂಬಳಕಾಯಿ ಹುಳಿ ರೆಡಿಯಾಗಿದೆ. ಈಗ ಗಾರ್ಗಿ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಈ ಕುಂಬಳಕಾಯಿ ಹೋಳುಗಳನ್ನು ಮಾಡಿಕೊಂಡು ಅದನ್ನು ಹಬೆಯಲ್ಲಿ ಬೇಯಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದನ್ನು ಕುಕ್ಕರಲ್ಲೂ ಕೂಡ ಬೇಯಿಸಬಹುದು. ಕುಕ್ಕರಲ್ಲಿ ಕೂಡ ಹೀಗೆ ಹಬೆಯಲ್ಲಿನೇ ಬೇಯಿಸಿ ಒಂದು ಸೀಟಿ ಆದರೆ ಸಾಕು ಅಂತ ಅನಿಸುತ್ತೆ. ನಾನು ಕುಕ್ಕರಲ್ಲಿ ಇಟ್ಟರೆ ಅದು ತುಂಬ ಬೇಗ ಮೆತ್ತಗಾಗುತ್ತೆ ಅಂತ ನಾನು ಹೀಗೆ ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸಿದ್ದೀನಿ. ಈಗ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಈ ಕುಂಬಳಕಾಯಿ ಗಾರಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಅದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನಾನು ಅದನ್ನು ಒಂದು ಸೈಡಿಗೆ ಮಾಡ್ತಾ ಇದ್ದೀನಿ. ಅದರ ಅಂದಾಜು ನೋಡಿಕೊಂಡು ನಾನು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಈ ನಮ್ಮದು ಕುಂಬಳಕಾಯಿ ಪೇಸ್ಟ್ ಇರುತ್ತಲ್ವ, ಅದರ ಅರ್ಧ ಭಾಗದಷ್ಟು ಬೆಲ್ಲವನ್ನು ಸೇರಿಸಿದರೆ ಸಾಕು. ನಾನು ಅದರ ಅರ್ಧ ಭಾಗದಷ್ಟು ಬೆಲ್ಲದ ಪುಡಿಯನ್ನು ಮಾಡಿಕೊಂಡು ಅದಕ್ಕೆ ಸೇರಿಸಿ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ರುಚಿಗೆ ಸ್ವಲ್ಪನೇ ಉಪ್ಪನ್ನು ಸೇರಿಸಿ ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ನೀವು ಬೇಕಿದ್ದರೆ ಎಣ್ಣೆಯನ್ನು ಸೇರಿಸಬಹುದು. ಉಪ್ಪು ಮತ್ತು ತುಪ್ಪವನ್ನು ಸೇರಿಸಿ ಮತ್ತೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ನಮ್ಮಮ್ಮ ಎಲ್ಲ ಇದಕ್ಕೆ ಸ್ವಲ್ಪನೇ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ತುಂಬ ಮೆತ್ತಗೆ ಮಾಡಿಕೊಂಡು ಅದನ್ನು ಗಾರ್ಗಿ ಮಾಡ್ತಾಯಿದ್ರು. ನಾನು ಇಲ್ಲಿ ಒಂದು ಚೂರು ಗೋಧಿ ಹಿಟ್ಟನ್ನು ಜಾಸ್ತಿ ಹಾಕಿ ಇದನ್ನು ಕೈಯಿಂದ ತಟ್ಟಿ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಈಗ ಇದಕ್ಕೆ ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ನಿಮಗೆ ನನ್ನ ಈ ರೆಸಿಪಿಗಳು ಇಷ್ಟವಾಗಿದ್ದೇ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.
ಇದಕ್ಕೆ ನಾವು ಬಳಸಿರೋದು ಗೋಧಿ ಹಿಟ್ಟು, ಬೆಲ್ಲ, ತುಪ್ಪ ಮತ್ತು ಸಿಹಿ ಕುಂಬಳಕಾಯಿ. ಹೀಗಾಗಿ ಇದೊಂದು ಆರೋಗ್ಯಕರ ಸಿಹಿ ತಿಂಡಿ ಅಂತ ನಾವು ಅನ್ಬಹುದು. ಇದು ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ ನೋಡಿ. ನಾನು ಈ ಹದದಲ್ಲಿ ಕಲಿಸ್ಕೊಂಡು ಇದನ್ನು ಒಂದು 10 ನಿಮಿಷ ಮುಚ್ಚಿಡ್ತೇನೆ. ನೋಡಿ, ಇಷ್ಟು ನಮ್ಮ ಕೈಯಿಂದ ತಟ್ಕೊಳ್ಳೋಕ್ಕೆ ಸಾಧ್ಯ ಆದರೆ ಸಾಕು, ಮತ್ತೆ ಹಿಟ್ಟನ್ನು ಸೇರಿಸೋ ಅವಶ್ಯಕತೆ ಇಲ್ಲ. ಅದು ಒಂದು 10 ನಿಮಿಷ ಆದ ನಂತರ ನಾನು ಈ ಕಡೆ ಒಲೆ ಮೇಲೆ ಬಾಣಲೆಗೆ ಎಣ್ಣೆ ಹಾಕಿ ಕಾಯಲಿಕ್ಕಿಟ್ಟಿದ್ದೆ. ಈಗ ನಾನು ಕುಂಬಳಕಾಯಿ ಗಾರಿಗೆಯನ್ನು ಹೀಗೆ ಕೈಯಿಂದ ತಟ್ಟಿ ಅದನ್ನು ಎಣ್ಣೆಯಲ್ಲಿ ಕರಿತಾ ಇದ್ದೇನೆ. ಕೈಗೆ ಒಂದು ಚೂರು ನೀರನ್ನು ಹಚ್ಕೊಂಡು ತಟ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಚೂರು ಮೇಲೆ ನಾನು ಎಳ್ಳನ್ನು ಹಚ್ತಾ ಇದ್ದೀನಿ. ಅದು ಆಪ್ಷನಲ್ಲು, ನೀವು ಬೇಕಿದ್ರೆ ಗಸಗಸೆಯನ್ನು ಕೂಡ ಹಚ್ಚಬಹುದು. ನಾನಿಲ್ಲಿ ಎಳ್ಳನ್ನು ಉಪಯೋಗಿಸ್ತಾ ಇದ್ದೇನೆ. ಹೀಗೆ ಇದನ್ನು ಕೈಯಿಂದ ತಟ್ಟಿ ನಾನು ಎಣ್ಣೆಯಲ್ಲಿ ಬಿಡ್ತಾ ಇದ್ದೇನೆ. ನೀವು ಬೇಕಿದ್ರೆ ಹಿಟ್ಟನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಹಾಗೆಯೇ ಒಂದು ಸ್ವಲ್ಪ ಭಜಿ ಥರನೂ ಬಿಡಬಹುದು, ಅದು ಚೆನ್ನಾಗಿರುತ್ತೆ. ಅದು ಒಳಗಡೆ ತುಂಬ ಮೆತ್ತಗೆ ಆಗಿ ಅದು ಚೆನ್ನಾಗಿರುತ್ತೆ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಎಣ್ಣೆಯಲ್ಲಿ ಕರಿತಾ ಇರೋದು ನೀವು ನೋಡ್ತಿರಬಹುದು. ಇದು ನೀವು ಹಾಕಿದ ತಕ್ಷಣ ಉಬ್ಬೋದಿಲ್ಲ, ಒಂದು 2ರಿಂದ 3 ನಿಮಿಷ ಆದ ನಂತರ ಉಬ್ಬುತ್ತೆ. ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಬೇಯಿಸಬೇಕಾಗುತ್ತೆ. ಯಾಕಂದರೆ ನಾವು ಅದಕ್ಕೆ ಬೆಲ್ಲ ಹಾಕಿರ್ತೀವಲ್ವ, ನೀವು ಫುಲ್ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಅದು ಬೇಗ ಕಪ್ಪಾಗಿಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ಇದು ನೋಡಿ, ನಾನು ಮಾಡಿರೋ ಗಾರಿಗೆಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. Thank you.